ಹಲೋ ಎವ್ರಿವನ್, ನಾ Santhu Hardur. BPL card ರದ್ದು. ಸುಮಾರು 11 ಲಕ್ಷ BPL ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ. ಹಾಗಂದರೆ ಈಗ ಕೆಲವೊಂದು ಕ್ರೈಟೀರಿಯಾಗಳನ್ನು ಇಟ್ಕೊಂಡು ಯಾರಿಗೆ ಬೇಕು ಮತ್ತು ಯಾರಿಗೆ ಬೇಡ ಅನ್ನೋದನ್ನ ತಿಳಿದುಕೊಂಡು ಈ BPL ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಅದು ಇವತ್ತಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ಸುಮಾರು 11 ಲಕ್ಷ BPL ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಈ BPL ಕಾರ್ಡನ್ನು ರದ್ದು ಮಾಡೋದು ಒಂದು ಒಳ್ಳೆಯ ವಿಚಾರನೆ. ಯಾಕಂದರೆ ನೀವು ನಿಮ್ಮ ಊರಿನಲ್ಲೇ ನೋಡಿರ್ಬೋದು, ಸಾಕಷ್ಟು ಜನ ಆರ್ಥಿಕವಾಗಿ ತುಂಬಾ ಮುಂದುವರೆದಿರ್ತಾರೆ. ಆದರೂ ಕೂಡ ಈ ಸರ್ಕಾರದ ಸೌಲಭ್ಯ ಪಡೆಯುವ ನಿಟ್ಟಿನಲ್ಲಿ ಏನು ಮಾಡ್ತಾರೆ ಅಂದರೆ ಅಧಿಕಾರಿಗಳಿಗೆ ಹಣ ನೀಡಿ BPL ಕಾರ್ಡನ್ನು ಪಡ್ಕೊಂಡಿರ್ತಾರೆ. ಇಂತಹ BPL ಕಾರ್ಡನ್ನು ತೆಗಿಬೇಕು ಅಂತ ಹೇಳ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ. ಇದು ಒಂದು ಸೈಡಲ್ಲಿ ನಾವು ನೋಡೋ ರೀತಿ. ಇನ್ನೊಂದು ರೀತಿಯಾಗಿ ನಾವು ನೋಡ್ತಾ ಹೋಗೋದಾದರೆ ರಾಜ್ಯ ಸರ್ಕಾರದ ಬೊಕ್ಕಸ ಪೂರ್ತಿಯಾಗಿ ಖಾಲಿಯಾಗಿದೆ. ಯಾವುದೇ ರೀತಿಯಾದಂತಹ ಹಣ ರಾಜ್ಯ ಸರ್ಕಾರದ ಬಳಿ ಇಲ್ಲ. ಇದು ನಾವು ಇನ್ನೊಂದು ಸೈಡಿಂದ ನೋಡಿದರೆ ಗೊತ್ತಾಗುವಂತಹ ಒಂದು ವಿಚಾರ. ಹಾಗಾದರೆ ಈ ವಿಡಿಯೋದಲ್ಲಿ ಈ BPL card ಸುತ್ತ ನಡೀತಿರುವಂತಹ ಕೆಲವು ವಿಚಾರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಮತ್ತು ನಿಮ್ಮ BPL card APLಗೆ ಕನ್ವರ್ಟ್ ಆಗಿದೆಯೋ ಇಲ್ಲ ಅನ್ನೋದನ್ನ ಹೇಗೆ ನೋಡೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. BPL below poverty line ಅಂತಂದರೆ ಈ ಬಡತನ ರೇಖೆಗಿಂತ ಕೆಳಗಿರೋರು ಅಂತ ಅರ್ಥ ಬರುತ್ತೆ. ಹಾಗಾದರೆ ಈ BPL ಕಾರ್ಡ್ಗೆ ಇರುವಂತಹ ಕೆಲವು ಕ್ರೈಟೀರಿಯಾಗಳು ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ವಾರ್ಷಿಕ ಆದಾಯ 1,20,000ಕ್ಕಿಂತ ಕಡಿಮೆ ಇರಬೇಕು, ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರರಾಗಿರಬಾರ್ದು. ಈ ಕ್ರೈಟೀರಿಯಿಂದನೇ ಇವತ್ತು ಸಾಕಷ್ಟು ಜನರ BPL card APLಗೆ ಕನ್ವರ್ಟ್ ಆಗ್ತಿದೆ. ಹೇಗೆಂದರೆ ಈಗ ಏನಾಗುತ್ತೆ ಅಂದರೆ, ಮಕ್ಕಳು ದುಡಿಯೋದಕ್ಕಂತ ಹೊರಗಡೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಯಾವುದಾದ್ರು ಒಂದು ಜಾಬನ್ನು ತಗೊಂಡು ಒಬ್ಬ ಟ್ಯಾಕ್ಸ್ ಪೇಯರ್ ಆಗಿರ್ತಾನೆ. ಆದರೆ ಈ ಮನೆಯಲ್ಲಿರುವಂತಹ BPL ಕಾರ್ಡಿಂದ ಅವನನ್ನು ರಿಮೂವ್ ಮಾಡಿರೋಲ್ಲ. ಇದೇ ಕ್ರೈಟೀರಿಯನ್ನು ಇಟ್ಕೊಂಡು ಇವತ್ತು ಸಾಕಷ್ಟು ಜನರ BPL ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ನಿಮ್ಮ ಮನೇಲಿ ಯಾರಾದರೂ ಹೊರಗಡೆ ಹೋಗಿ ಒಬ್ಬ ಟ್ಯಾಕ್ಸ್ ಪೇಯರ್ ಆಗಿದ್ದಾನೆ ಅಂದರೆ ಅವನನ್ನು ನಿಮ್ಮ BPL ಕಾರ್ಡಿಂದ ರಿಮೂವ್ ಮಾಡೋದೇ ಉತ್ತಮ. 3 ಹೆಕ್ಟೇರ್ಗಿಂತ ಕಡಿಮೆ ಜಮೀನನ್ನು ಹೊಂದಿರಬೇಕು. ಹಾಗಂದರೆ 7 ಎಕರೆಗಿಂತ ಕಡಿಮೆ ಜಮೀನನ್ನು ಹೊಂದಿರಬೇಕು. ನಗರ ಪ್ರದೇಶದಲ್ಲಿ 1,000 ಚದರ ವಿಸ್ತೀರ್ಣದ ಮನೆ ಇರಬಾರ್ದು, ಅದಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು. 4 ವೀಲರ್ ಅಂದರೆ ಈ ವೈಟ್ ಬೋರ್ಡ್ ಕಾರ್ ಇರಬಾರ್ದು ಅಂತ. ಈಗ ಏನು ಮಾಡ್ತಾರೆ ಅಂದರೆ ಸಾಕಷ್ಟು ಜನ ಈ ವೈಟ್ ಬೋರ್ಡನ್ನ ಇಟ್ಕೊಂಡು ಈಗ ಬೆಳಗ್ಗೆ ಮುಂಚೆ ಶಾಲಾ ಮಕ್ಕಳನ್ನ ಬಿಡೋದು ಈ ರೀತಿ ಕೆಲಸ ಮಾಡ್ತಿರ್ತಾರೆ. ಇಂಥವ್ರು ಬೇಗನೆ ಈ ಯೆಲ್ಲೋ ಬೋರ್ಡಿಗೆ ಕನ್ವರ್ಟ್ ಆಗೋದು ತುಂಬ ಉತ್ತಮ. ಇನ್ನೊಂದು ಲಾಸ್ಟ್ ಏನಂದರೆ GST ಕಟ್ತಿರಬಾರ್ದು. ಇದೇನಾಗ್ತಾ ಇದೆ ಅಂದರೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರೋರು, ಅಂದರೆ ಈಗಷ್ಟೇ ಸ್ಟಾರ್ಟ್ ಮಾಡಿರುವಂಥವ್ರು, ಅವರಲ್ಲಿ ಯಾವುದೇ ರೀತಿಯಾದಂಥ ಹಣನೇ ಇರೋದಿಲ್ಲ. ಆದರೂ ಕೂಡ ಒಂದು ಸಣ್ಣ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿರ್ತಾರೆ. ಆದರೂ ಕೂಡ ಈ GST ವ್ಯಾಪ್ತಿಗೆ ಬಂದ್ಬಿಡ್ತಾರೆ ಅವರು. ಇದೇ ಮಾನದಂಡವನ್ನು ಇಟ್ಕೊಂಡು ಇವತ್ತು ಸಾಕಷ್ಟು ಜನರ BPLನ APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಸಮಸ್ಯೆ ಏನಂದರೆ ಈ GSTಯಲ್ಲಿ ಅವರು ಯಾವುದೇ ರೀತಿಯಾದಂಥ ಬಿಸ್ನೆಸ್ ಮಾಡ್ತಾ ಇರೋಲ್ಲ, ಏನೂ ಮಾಡ್ತಾ ಇರೋದಿಲ್ಲ. ಆದರೂ ಕೂಡ ಅವರ BPL ಕಾರ್ಡ್ನಲ್ಲಿ GSTಗೆ ಸೇರಿದೆ ಅಂತ ತೋರಿಸ್ತಾ ಇದೆ. ಇದು ಇವತ್ತು ದೊಡ್ಡ ಸಮಸ್ಯೆಯಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಣಿಸ್ಕೊಳ್ತಾ ಇದೆ. ಇದು ಇನ್ನೂ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ.
ಇನ್ನು ನಿಮ್ಮ ರೇಷನ್ ಕಾರ್ಡು BPL ಇಂದ APLಗೆ ಕನ್ವರ್ಟ್ ಆಗಿದೆಯೋ ಇಲ್ಲ ಅಂತ ಹೇಗೆ ನೋಡೋದು ಅಂದರೆ, ನೀವು ಗೂಗಲ್ಗೆ ಹೋಗಿ ಆಹಾರ ಇಲಾಖೆ ಅಂತ ಸರ್ಚ್ ಮಾಡಿ. ಆನಂತರ ಈ ಕಾರ್ಡ್ ಅಥವಾ ಈ ರೇಷನ್ ಅಂತ ಇರುತ್ತೆ ಅಲ್ಲಿ, ಅದನ್ನು ಕ್ಲಿಕ್ ಮಾಡಿಕೊಂಡು ನಂತರ ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಫಿಲ್ ಮಾಡಿದರೆ ನಿಮ್ಮ ಕಾರ್ಡು APLಗೆ ಕನ್ವರ್ಟ್ ಆಗಿದೆಯೋ ಇಲ್ಲೋ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.